ಹಾಯ್, welcome ನನ್ನ ಎಲ್ಲ ಕೃಷಿ ಮಷಿನ್ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೂ ಸ್ನೇಹಿತರೆ. ಎಂದಿನಂತೆ ಇವತ್ತು ಕೂಡ ಒಂದು ವಾಹನ ಮಾರಾಟಕ್ಕೆ ಸಿದ್ಧವಾಗಿದೆ ಸ್ನೇಹಿತರೆ. ಇದೇ ರೀತಿ ನಿಮ್ಮ ಒಂದು ವಾಹನವನ್ನು ಮಾರಾಟ ಮಾಡಬೇಕಾದರೆ ಸ್ನೇಹಿತರೆ, ನಮ್ಮ ಒಂದು ಕೃಷಿ ಮಷಿನ್ ಯೂಟ್ಯೂಬ್ ಚಾನಲನ್ನು ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಒಂದು ಸ್ನೇಹಿತರ ಗ್ರೂಪ್ಗಳಲ್ಲಿ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಒಂದು ವಾಹನ ಮಾರಾಟ ಮಾಡಬೇಕಾದರೆ ನಮ್ಮ ಒಂದು ಕೆಳಕಾಣುವ ಒಂದು ವಾಟ್ಸಪ್ ನಂಬರಿಗೆ ಫೋಟೋ ವಿಡಿಯೋ ಸಮೇತ ಸಂಪೂರ್ಣ ಮಾಹಿತಿಯನ್ನು ಕಳಿಸಿಕೊಟ್ಟರೆ ಯಾವುದೇ ರೀತಿ ಫ್ರೀಯಾಗಿ ಮಾರಾಟ ಮಾಡಿಸಿಕೊಡ್ತೇವೆ ಸ್ನೇಹಿತರೆ. ಯಾವುದೇ ರೀತಿ ಚಾರ್ಜಸ್ ಇಲ್ಲ, ಕೇವಲ ₹1 ಕೂಡ ನಿಮ್ಮಿಂದ ನಾವು ತೆಗೆದುಕೊಳ್ಳಲ್ಲ. ಸಂಪೂರ್ಣವಾಗಿ ಫ್ರೀಯಾಗಿ ಒಂದು ವಿಡಿಯೋ ಮಾಡಿ ನಿಮ್ಮ ಒಂದು ಟ್ರ್ಯಾಕ್ಟರನ್ನು ಮಾರಾಟ ಮಾಡಿಸಿಕೊಡ್ತೇವೆ ಸ್ನೇಹಿತರೆ. ಅದುವೇ ನೀವು ಹೇಳುವ ಉತ್ತಮ ಬೆಲೆಯಲ್ಲಿ ಸ್ನೇಹಿತರೆ. ಹೆಚ್ಚು ಹೆಚ್ಚಿಗೆ ನಮ್ಮ ಒಂದು ಕೃಷಿ ಮಷಿನ್ ವಾಟ್ಸಪ್ ನಂಬರ್ಗೆ ಫೋಟೋಗಳನ್ನು ವಾಟ್ಸಪ್ ಮಾಡಿ. ಈ ಒಂದು ಟ್ರ್ಯಾಕ್ಟರ್ ಬಗ್ಗೆ ನೋಡೋದಾದ ಸ್ನೇಹಿತರೆ, ಅರ್ಜುನ್ ಮಹೀಂದ್ರ ಎನ್ನುವ 555 ಟ್ರ್ಯಾಕ್ಟರ್ ಮಾರಾಟಕ್ಕಿದೆ ಸ್ನೇಹಿತರೆ. ಒಂದು 55 HP tractor ಇದಾಗಿದೆ ಸ್ನೇಹಿತರೆ. ಇದೊಂದು ಕರ್ನಾಟಕ ರಿಜಿಸ್ಟ್ರೇಷನ್ ಹೊಂದಿರೋ ಟ್ರ್ಯಾಕ್ಟರ್ ಆಗಿದೆ. 2017ನೇ ಒಂದು ಮಾಡೆಲ್ ಆಗಿದೆ ಸ್ನೇಹಿತರೆ. ಇದು ಕೇವಲ ಸೆಕೆಂಡ್ ಓನರ್ ಹೊಂದಿರುವ ಒಂದು ಟ್ರ್ಯಾಕ್ಟರ್ ಆಗಿದೆ. ಟ್ರ್ಯಾಕ್ಟರ್ಗೆ ಸೌಂಡ್ ಸಿಸ್ಟಮ್ ನೋಡಬಹುದು ಸ್ನೇಹಿತರೆ, ತುಂಬಾ ಖರ್ಚು ಮಾಡಿದ್ದಾರೆ ಟ್ರ್ಯಾಕ್ಟರ್ಗೆ. ಹುಡ್ಡ ಎಲ್ಲ ತುಂಬಾ ಅಲಂಕಾರವಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹುಡ್ಡ ಬಂಪರ್ ಕೂಡ ಚೆನ್ನಾಗಿದೆ ಸ್ನೇಹಿತರೆ. ತುಂಬಾ ಡೆಕೋರೇಟಿವ್ ಆಗಿರುವ ಟ್ರ್ಯಾಕ್ಟರ್ ಇದಾಗಿದೆ ಸ್ನೇಹಿತರೆ. ನೋಡ್ಬೋದು ನೀವು, ಯಾವುದೇ ರೀತಿ ಒಂದು ಸಿಲಿಂಡರ್ ಕೂಡ ಒಂದು ಫಿಟ್ ಮಾಡಿದ್ದಾರೆ ಸ್ನೇಹಿತರೆ. ತುಂಬಾ ಒಂದು ಖರ್ಚಾಗಿರುವ ಒಂದು ಟ್ರ್ಯಾಕ್ಟರ್ ಆಗಿದೆ ಸ್ನೇಹಿತರೆ. ನಮ್ಮ ಒಂದು ಕೃಷಿ ಮಷಿನ್ ವಾಟ್ಸಪ್ ಚಾನಲ್ ಈ ರೀತಿ ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳಬೇಕು. ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿದರೆ ಮುಂದೆ ಬರೋ ನೋಟಿಫಿಕೇಶನ್ ನೋಡ್ಬೋದು ಸ್ನೇಹಿತರೆ. ಇದರ ಬೆಲೆ ಕೇವಲ 6,60,000. ಇದೇನು ಫೈನಲ್, ಇನ್ನೂ ಕಡಿಮೆ ಆಗುತ್ತೆ. ಇದು ಕರಾಡಲ್ಲಿ ಮಾರಾಟಕ್ಕಿದೆ ಸ್ನೇಹಿತರೆ. ಇದೇ ರೀತಿ ನಮ್ಮ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you ಸ್ನೇಹಿತರೆ.